ಸಾಕು ಬೇಗ ಕನ್ನಡದ. ಆತ್ಮೀಯ ರೈತ ಬಾಂಧವರೇ, ನಾನು ನಿಮ್ಮ ಸಂಜನಾ ಆಗ್ರೋ ಟ್ರೇಡರ್ಸ್ ಮಂಜುನಾಥ್ ಮಾಡುವ ನಮಸ್ಕಾರಗಳು. ಇವತ್ತಿನ ಒಂದು ವಿಡಿಯೋದಲ್ಲಿ ಈಗ ಬೇಸಿಗೆ ಏನು ನೀವು ಶುಂಠಿ ಹಾಕ್ತಾ ಇದ್ದೀರಿ, ಮತ್ತೆ ಅಡಿಕೆ ಗಿಡಗಳು ಇರ್ತವೆ, ನೀರಿಂದ ಬಹಳ ಶಾರ್ಟೇಜ್ ಆಗಿದೆ. ನೀರು ಬಹಳ ಶಾರ್ಟೇಜ್ ಆಗಿರೋದ್ರಿಂದ ಆ ನೀರನ್ನ ಹಿಡಿದಿಟ್ಕೊಳ್ಳೋದಕ್ಕೆ ನಾವು ಏನ್ ಮಾಡ್ಬೋದು ಅದನ್ನ ನಿಮಗೆ ಪ್ರಯೋಗದ ಮೂಲಕ ತೋರಿಸ್ಕೊಡ್ತೀನಿ. ನೀರನ್ನ ಹಿಡಿದಿಟ್ಕೊಳ್ತಕ್ಕಂತಹ ಪ್ರಾಡಕ್ಟ್ ಮಾರ್ಕೆಟಲ್ಲಿ ಇದಾವೆ. ಬಟ್ ನಾನು 2 ವರ್ಷದಿಂದ ತರಿಸ್ತಾ ಇದ್ದೆ, ಬಟ್ ನೀರಿನ ಬಿಕ್ಕಟ್ಟಾಗಿದ್ದಕ್ಕೆ ರಿಟರ್ನು ಹಾಕಿದ್ದೆ. ಅದು ರೈತರಿಗೆ ಅಷ್ಟು ಇದಾಗಲ್ಲ. ಈಗ ಏನಾಗೈತಂದ್ರೆ ಶುಂಠಿ ಹಾಕ್ತಾ ಇರ್ತೀನಿ, ಮೇನ್ ಫೋಕಸ್ ಮಾಡಿ ಹೇಳೋದು ನೀರು ಹಿಡಿದಿಟ್ಕೋಬೇಕು. ಎಕ್ಸಸ್ ನೀರು ಹೋಗೋದನ್ನ ಹಿಡಿದಿಟ್ಕೊಳ್ಳೋದು ತೇವಾಂಶಕ್ಕೆ ಅಂದ್ರೆ ಶುಂಠಿ ಬ್ಲಾಸ್ಟ್ ಆಗಲ್ಲ. ನೀರು ಕಡಿಮೆ ಯೂಸ್ ಮಾಡಿದ್ರೆ ಸಾಕಾಗ್ತದೆ. ಅಂತಹ ಪ್ರಾಡಕ್ಟ್ ನಮ್ಮಲ್ಲಿ ಐತೆ. ನಿಮಗೆ ನಾನು ಪ್ರಯೋಗದ ಮೂಲಕ ಮಾಡಿ ತೋರಿಸ್ತೀನಿ ನೋಡಿ. ಇದು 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 ಪೌಡರ್, ಇದು ನೀರು ಹಿಡಿದಿಟ್ಕೊಳ್ಳೋದು. ಸೊ ಇದನ್ನ ನಾನು, ಇದು ಖಾಲಿ ಇದು ನೋಡಿ, ಇದು ಖಾಲಿ ಇದು ಬಾಕ್ಸ್, ಇದರಲ್ಲಿ ನೀರಿದೆ. ಸ್ವಲ್ಪ ನಾನು ನೀರು ಹಾಕ್ತೀನಿ ಇದಕ್ಕೀಗ. ನೋಡಿ, ಇದು 50 ml ಇದೆ, ಅಂದ್ರೆ 50 ml ನೀರಿದೆ ಇದು. ಇದ್ರಾಗ ನಾನು ಹಾಕಿರೋದು ಈಗ ಒಂದು ಎಷ್ಟಿದೆ ಅಂದ್ರೆ ಒಂದು 20 ml ಇದೆ ನೋಡಿ. ಇದಕ್ಕೆ ಪೌಡರ್ ಹಾಕ್ತೀನಿ. ಆ ನೀರನ್ನೆಲ್ಲ ಹೆಂಗೆ ಕ್ಯಾಪ್ಚರ್ ಮಾಡ್ಕೊಳತ್ತೆ ಅಂದ್ರೆ ಹಿಡಿದಿಟ್ಕೊಳತ್ತೆ ಅನ್ನೋದು ನಿಮಗೆ ಕಾಣ್ತದೆ. ನಾವು ಹೊಲಗದ್ದೆಗಳಲ್ಲಿ ಸಾವಯವ ಪ್ರಾಡಕ್ಟ್ ಸಿಗ್ತಲ್ಲ ನಿಮಗೆ, ಸಾವಯವ ಗೊಬ್ಬರಗಳಲ್ಲಿ ಇದನ್ನ ಮಿಶ್ರಣ ಮಾಡಿ ಆರಾಮಾಗಿ ಹಾಕ್ಬೋದು, ಅಥವಾ ನೀರಿಗೆ ಲೇಪನ ಮಾಡಿ ನೀರುಗಳ ಮುಖಾಂತರನು ಬಿಡಬಹುದು. ನೋಡಿ, ಇದರಲ್ಲೇ ಹಾಕಿದ್ದೀನಿ ನಾನೀಗ. ಇದನ್ನ ಹೀಗೆ ಬಿಟ್ಟಿರ್ತೀನಿ. ಸೊ ಇನ್ನೊಂದರಲ್ಲಿ ಆಲ್ಮೋಸ್ಟ್ ಆಲು ಒಂದು ಎಷ್ಟಿದೆ, 40 ml ವರೆಗೂ ಹಾಕ್ತೀನಿ, ಅದರ ಡಬಲ್ ಹಾಕಿರ್ತೀನಿ. ಇದಕ್ಕೆ ಪೌಡ್ರ್ ಹಾಕೋಣ ಈಗ. ನೋಡಿ, ಇದು ಪೌಡ್ರ್ ಹಿಂಗೆ ಹಾಕಿರ್ತೀನಿ ನಾನು. ಇದಾಯ್ತು ಈಗ ನೋಡಿ, ಇದೆಲ್ಲ ಆಲ್ಮೋಸ್ಟ್ ಅಲ್ಲಿ ಗಟ್ಟಿ ಆಗ್ತೈತೆ. ಇದೆಲ್ಲ ಹಾಕಿ 2-3 ನಿಮಿಷಕ್ಕೆ ಫುಲ್ ಎಲ್ಲ ಗಟ್ಟಿ ಆಗ್ಬಿಡ್ತಿದೆ. ನೋಡಿ, ನಿಮ್ಗೆ ಕಾಣ್ತದೆ ಗಟ್ಟಿಯಾಗಿರೋದೆಲ್ಲ.
ಇದು. ಓಕೆ, ಈಗ ಇದ್ರ ಬಗ್ಗೆ ಮಾತಾಡೋಣ. ಇದನ್ನ ಹಾಕೋದ್ರಿಂದ ಏನೇನು ಉಪಯೋಗ ಐತೆ ಅಂತ, ಏನೇನು ಉಪಯೋಗ ಐತೆ ಅಂತ ಅಂದ್ರೆ ನೋಡಿ, ಇದ್ರಾಗೆ ಹರ್ಬಲ್ ಅಂಡ್ ಅಲೋವೆರಾ ಎಕ್ಸ್ಟ್ರಾಕ್ಟ್ ಹಾಕಿರ್ತಾರೆ. ಜೆಲ್ ತರ ಫಾರ್ಮೇಶನ್ ಆಗ್ತತೆ ಇದು. ಜೆಲ್ ಅಂದ್ರೆ ಅಲೋವೆರಾದಿಂದ ಏನು ಗೊಬ್ಬರಗಳನ್ನು ತಯಾರು ಮಾಡಿರ್ತಾರೆ, ಅಲೋವೆರಾ ಬಾಡಿ ಅಂದ್ರೆ ಸಸ್ಯಜನ್ಯ ಹಾಕಿರ್ತಾರೆ ಇದ್ರಾಗೆ. ಸಿಎವಿಡ್ ಎಕ್ಸ್ಟ್ರಾಕ್ಟ್ ಅಂತಂದ್ರೆ ಸಮುದ್ರದಲ್ಲಿ ಸಾವಿರಾರು ಪಾಚಿಗಳು ಇರ್ತವೆ, ಅದ್ರಾಗೆ ಹೆಚ್ಚು ಪ್ರೋಟೀನ್ ಇರ್ತಕ್ಕಂಥದ್ದನ್ನ ತೆಗೆದು ಬಂದು ಅದಕ್ಕೆ ಹಾಕಿರ್ತಾರೆ. ನೆಕ್ಸ್ಟ್ ಹ್ಯೂಮಿಕ್ ಆಸಿಡ್ ಇದೆ, ಅದು ಆಲ್ಮೋಸ್ಟ್ ಅಲ್ಲಿ ನಿಮಗೆ ಇದು ಸಹಿತ ಎಲೆದೊರಕಲಿಂದನೇ ಮಾಡಿರ್ತಾರೆ, ಇದೇನು ವಿಶೇಷತೆ ಏನಿಲ್ಲ. ನೆಕ್ಸ್ಟ್ ಫಲ್ವಿಕ್ ಆಸಿಡ್ ಇದು ಸಹಿತ ಹಾಕಿರ್ತಾರೆ. ಇದ್ರ ಜೊತೆಗೆ ಬೇರೆ ಬೇರೆ ಕಂಟೆಂಟ್ ಎಲ್ಲ ಹಾಕಿದ್ದಾರೆ, ಬಟ್ ಅದನ್ನೆಲ್ಲ ಶೋ ಮಾಡಿಲ್ಲ. ಸೊ ವಾಟರ್ ಹೋಲ್ಡಿಂಗ್ ಮೇನ್ ಅಂತ ಅಂದ್ರೆ ನೀರು ಹಿಡಿದಿಟ್ಕೊಳ್ಳೋ ಸಾಮರ್ಥ್ಯ ಅಂತ. ಎಕ್ಸಸ್ ಅಂದ್ರೆ ಈಗ ಇದು ಶುಂಠಿ ಬೀಜ ಅಂತ ಇಟ್ಕೊಳ್ಳಿ ನೀವು, ನೀರನ್ನ ನಾವು ಕೊಟ್ರೆ ಇಲ್ಲೆಲ್ಲ ಹರಿದೋಗಿರ್ತದೆ, ಕಾಣುತ್ತೆ ವಿಡಿಯೋದಾಗೆಲ್ಲ, ಇಲ್ಲೆಲ್ಲ ಹರಿದೋಗಿರ್ತದೆ ಎಕ್ಸ್ಟ್ರಾ. ಈ ನೀರನ್ನೆಲ್ಲ ಇದೇನ್ ಮಾಡ್ತದೆ, ಇಂಥ ಪ್ರಾಡಕ್ಟ್ ಯೂಸ್ ಮಾಡಿದ್ರೆ ಹಿಡಿದಿಟ್ಕೊಳ್ತದೆ. ಈ ಗಿಡ 24 ಗಂಟೆ ಎಷ್ಟು ಬೇಕು ಅಷ್ಟೇ ನೀರನ್ನ ತಗೊಂಡು ಬೆಳಿತೈತೆ ಅಂತ ನಾವು ಎಕ್ಸಾಂಪಲ್ ನಾವು ಕನ್ಸಿಡರ್ ಮಾಡಿದ್ರೆ ಎಕ್ಸಸ್ ನೀರು ಹೋಗ್ತತಲ್ಲ, ಇದನ್ನೆಲ್ಲ ಹಿಡಿದಿಟ್ಕೊಳ್ತತೆ. ಅವಾಗ ಏನಾಗ್ತತೆ, ನೀವು ದಿನ ನೀರು ಬಿಡೋದು ಬೇಡ, ಒಂದಿನ ಎರಡು ದಿನ ಬಿಟ್ಟು ಬೇಕಾದ್ರೆ ನೀರು ಬಿಟ್ಟರು ಏನಾಗಲ್ಲ. ಸೊ ಇದು ಬಹಳ ಪ್ರಯೋಜನಕಾರಿ. ಮತ್ತೆ ಇದ್ರ ಜೊತೆಗೆ ಹಾರ್ಮೋನ್ಸ್ಗಳು ಅಂತಂದ್ರೆ ಇವೇನು ಆ ಗ್ರೋತ್ ಪ್ರಮೋಟ್ಗಳನ್ನು ಹಾಕಿರೋದ್ರಿಂದ ಗಿಡಗಳು ಸರಿಯಾಗಿ ಬೆಳೀತವೆ. ಬೆಳೆಯೋದ್ರಿಂದ ಏನಾಗ್ತದೆ ನಿಮಗೆ, ಆ ಗಿಡನೂ ಚೆನ್ನಾಗಿ ಬೆಳೀತದೆ, ಸರಿ ಆಗ್ತದೆ. ನೋಡಿ ಈಗ ನೋಡಿ, ಯಾವಾಗಲೇ ನಾನು ಹಾಕಿಟ್ಟಿದ್ದೆ, ಇದು 40 ml ಹಾಕಿಟ್ಟಿದ್ದೆ ನಾನು, 40 ಮಿಲಿ ನೀರಿಗೆ ಇದು ಸ್ವಲ್ಪ ಪೌಡ್ರ್ ಹಾಕಿದ್ದೆ. ನೋಡಿ ಇದೆಲ್ಲ ಬೀಳೋದೇ ಇಲ್ಲ ನೋಡಿ. ಅಂದರೆ ನೀರೆಲ್ಲ ಹೆಂಗೆ ಹಿಡಿದಿಟ್ಕೊಳ್ಳೋದು ಅನ್ನೋದಕ್ಕೆ ಒಂದು ಉದಾಹರಣೆ ಇದು. ನೀರೆಲ್ಲ ಹೆಂಗೆ ಹಿಡಿದಿಟ್ಕೊಳ್ಳುತ್ತೆ. ಮತ್ತೆ ಇದು 20 ml ಹಾಕಿದ್ದೆ ನಾನು, ನೋಡಿ ನೀರು ಹೆಂಗೆ ಹಿಡಿದಿಟ್ಕೊಂಡಿದೆ. ಮತ್ತೆ ಇದಕ್ಕೆ ನಾವು ನಿಮಗೆ ಇನ್ನು ಭಾಳ ಚೆನ್ನಾಗಿ ಗೊತ್ತಾಗೋದು ಏನಪ್ಪ ಅಂದರೆ, ಈಗ ನೋಡಿ ಕಾಣ್ತದ ಇದೀಗ 40 ml ಇತ್ತು, ಇದು ನೀರು ಎಕ್ಸ್ಟೆಂಡ್ ಆಗಿ ಎಷ್ಟಾಗೈತೆ ಅಂತ ಅಂದರೆ ಒಂದು 45ವರೆಗೂ ಬಂದಿದೆ ಇದು. ನೋಡಿ ಇದಿಷ್ಟು ನೀರು ಹಾಕ್ತೀನಿ, ಮತ್ತೆ ಇದೆಲ್ಲ ಫುಲ್ ಮತ್ತೆ ನೀರು ಹಿಡಿದುಕೊಳ್ಬೋದು, ನೀರನ್ನು ಮತ್ತೆ ಹಿಡ್ಕೊಳ್ತದೆ. ಇದು ಕಾಣ್ತದ, ಫುಲ್ವರೆಗೂ ಹಾಕಿದ್ದೀನಿ ನಾನೀಗ. ನೆಕ್ಸ್ಟು ಇದಕ್ಕೂ ಕೂಡ ಸ್ವಲ್ಪ ಹಾಕೋಣ. ನೋಡಿ ಇದಕ್ಕೂ ಫುಲ್ ಹಾಕಿರ್ತೀನಿ ನಾನು. ಸೊ ನೀರು ಶಾರ್ಟೇಜ್ ಆಗಿರೋದ್ರಿಂದ ಇಂಥ ದಿನಗಳಲ್ಲಿ ನೀವು ಇಂತಹ ಒಂದು ಉತ್ಪನ್ನಗಳನ್ನು ಉಪಯೋಗಿಸಿದ್ರೆ ಖಂಡಿತವಾಗ್ಲೂ ನಿಮಗೆ ನೀರಿನ ಮಹತ್ವ ಅಷ್ಟು ಪರಿಣಾಮ ಬೀರಲ್ಲ ಬೇಸಿಗೆ ದಿನದಲ್ಲಿ. ನೋಡಿ ಇದಾಗಲೇ ಫುಲ್ ಆಗಿಬಿಡ್ತಿದೆ ಈಗ. ಈಗ ನೋಡಿ ಇದೆಲ್ಲ ಫುಲ್ ಅದು ಇದ್ರ ಕ್ಯಾಪಿಗೆ ಫುಲ್ ಬಂದ್ಬಿಡುತ್ತೆ. ಎಷ್ಟು ನೀರು ಹಾಕಿದ್ದ ನಾನು ಅಷ್ಟು ಇದರಲ್ಲಿರ್ತಕ್ಕಂತಹ ಕ್ವಾಂಟಿಟಿ ಹೆಚ್ಚಿಗೆ ಆಗಿದೆ ಆ ಪ್ರಾಡಕ್ಟಿಂದ. ನೋಡಿ ಇದು ಗಟ್ಟಿ ಆಗ್ತಾ ಇದೆ ರೀ.
ಹಾಗಾದ್ರೆ ಇನ್ನೊಂದು ಡೌಟ್ ಬರುತ್ತೆ, ಏನಪ್ಪ ಅಂತ ಅಂದರೆ ಎಷ್ಟು ನೀರು ಹಾಕಿದ್ರು ಇದು ಹಿಡಿದಿಟ್ಕೊಳ್ತತ್ತ ಅಂತ. ಇಲ್ಲ, ಇದ್ರದ್ದು ಒಂದು ಕೆಪಾಸಿಟಿ ಅನ್ನೋದು ಇರ್ತತೆ. ಮ್ಯಾಕ್ಸಿಮಮ್ ಎಲ್ಲಿವರೆಗೂ ನೀರನ್ನು ಕ್ಯಾಪ್ಚರ್ ಮಾಡ್ಕೊಳ್ಳೋ ಮಾಲಿಕ್ಯೂಲ್ ಮೂಮೆಂಟು ಅಥವಾ ಆ ಮಾಲಿಕ್ಯೂಲ್ ಕೆಪಾಸಿಟಿ ಇರ್ತತೋ ಅಲ್ಲಿವರೆಗೂ ಮಾತ್ರ ನೀರನ್ನು ಹಿಡಿದಿಟ್ಕೊಳ್ತದೆ. ಬಟ್ ನಾನು ಹೇಳೋದು ಓವರ್ ಆಲ್ ಕಾನ್ಸೆಪ್ಟ್ ಏನಪ್ಪ ಅಂದರೆ, ನೀರು ಇಲ್ಲದೇ ಇವಾಗ ನಾವು ನೀರು ಬಿಟ್ಟಿರ್ತೀವಿ, ಅದು 24 ಗಂಟೆ ಎಷ್ಟು ಬೇಕಷ್ಟು ನೀರು ಅಷ್ಟೇ ತೊಗೊಂಡಿರ್ತೈತಿ. ಉಳಿದೆಲ್ಲ ಬಿಟ್ಟು ಸೂರ್ಯನ ಬಿಸಿಲು ಬಿದ್ದಾಗ ಆವಿಯಾಗಿ ಹೋಗ್ತದೆ. ಅಂಥ ನೀರನ್ನು ಹಿಡಿದಿಟ್ಕೊಂಡಾಗ ನಿಮಗೆ ಒಂದು ನಾಳೆ ಸಾಯ್ತೈತೆ ಅನ್ನೋ ಗಿಡ, ನಾಳೆ ನಾಡಿದ್ದು ನಾನು ನೀರು ಕೊಡೋಕ್ಕಾಗಲ್ಲ, ಇವತ್ತು ಒಂದು ದಿವಸ ಅಷ್ಟೇ ಕೊಡ್ಬೋದು ಅಂತ ಅಂದರೆ ಅದು ಇನ್ನೂ 3, 4, 5 ದಿನ ಅಥವಾ ಒಂದು 8 ದಿನದವರೆಗೂ ನೀರು ಆ ಮಾಯಿಶ್ಚರ್ ಇತ್ತು ಅಂತ ಅಂದರೆ ಬದುಕ್ತದೆ. ಇಂಥ ಸಂದಿಗ್ಧ ಪರಿಸ್ಥಿತಿಯಲ್ಲೂ ನಿಮಗೆ ಪರಿಣಾಮಕಾರಿಯಾಗಿ ಕೆಲಸ ಮಾಡ್ತದೆ. ಖಂಡಿತ ನಮ್ಮಲ್ಲಿ ಸಿಗ್ತದೆ, ಇದು ಉಪಯೋಗ ಮಾಡ್ಕೊಳ್ಳಿ. ಇದು ಭಾಳ ರೇಟ್ ಏನಾಗಲ್ಲ. ಎಕರೆಗೆ 1ರಿಂದ 2 kg ನಮ್ಮಲ್ಲಿ ಪ್ಯಾಕಿಂಗ್ ಸಿಗ್ತದೆ. ಪ್ಲಾಂಟೇಶನ್ ಕ್ರಾಪ್ ಆದರೆ ಏನಂದರೆ 3ರಿಂದ 4 kg ಬೇಕು. ಈ ಶುಂಠಿ ಇವಕ್ಕೆಲ್ಲ ನಿಮಗೆ 2 kg ಎಕರೆಗೆ ಯೂಸ್ ಮಾಡಿದರೆ ಸಾಕಾಗ್ತದೆ. ಸೊ ರೇಟ್ ಏನು ಎಕ್ಸ್ಪೆನ್ಸ್ ಆಗಲ್ಲ ಅಂತ ಏನು ಅಂದರೆ ಟ್ರಿಪಲ್ ಡಿಜಿಟ್ ಒಳಗಡೆನೇ ಇರ್ತದೆ ರೇಟ್ ಆಫ್ ಕಾಸ್ಟ್ ಹೇಳ್ಬೇಕಂತ ಅಂದರೆ. ಇದು ನೋಡಿ ಫುಲ್ ಆಗಿದೆ ಇದು ನೋಡಿ, ಇದು ಹಿಂಗೆ ಬಿಟ್ಟರೆ ಫುಲ್ ಎಲ್ಲ ಒಣಗಿ ಹೋಗ್ತದೆ ಇದೆಲ್ಲ. ಮತ್ತು ಇದನ್ನ ಹಿಂಗೆ ಬಿಟ್ಟರೆ ಮಾಯಿಶ್ಚರ್ ಇಲ್ದಂಗೆ ಏನಾದರೂ ನೀರು ಇಲ್ದಂಗೆ ಬಿಟ್ಟರೆ ಫುಲ್ಲು ಡ್ರೈ ಆಗಿಬಿಡ್ತದೆ, ಹಂಗೂ ಆಗ್ತದೆ. ಬಟ್ ನೀರು ಕೊಡೋದ್ರಿಂದ ಏನಾಗಲ್ಲ, ಎಕ್ಸ್ಟೆಂಡ್ ಆಗಿ ಹಿಡ್ಕೋತದೆ. ಸೊ ಇದೇನಪ್ಪ ಅಂದರೆ ನೀರನ್ನು ಹಿಡಿದಿಟ್ಕೊಳ್ಳೋದು ಮತ್ತು ಗಿಡಗಳಿಗೆ ಚೆನ್ನಾಗಿ ಬೆಳೆಸ್ತಕ್ಕಂಥ ಕಂಟೆಂಟ್ ಇರೋದ್ರಿಂದ ರೈತರಿಗೆ ವರದಾನ. ಇದನ್ನು ಡ್ರಿಪ್ ಮುಖಾಂತರ ಕೊಡ್ಬೋದು, ನೀವು ಡ್ರಮ್ಮಲ್ಲಿ ಕಳ್ಬಿಟ್ಟು ಹಾಕ್ಬೋದು, ಇಲ್ಲ ಸಾವಯವ ಪ್ರಾಡಕ್ಟ್ಗಳಿಗೆ ಹಾಕಿ ಹಾಕೋದಾದ್ರೆ ಬ್ಯೂಟಿಫುಲ್. ಸೊ ಇದ್ರ ಉಪಯೋಗ ಮಾಡ್ಕೊಳ್ಳಿ. ನಮ್ಮ ನಂಬರ್ ಎಲ್ಲ ಡಿಸ್ಪ್ಲೇ ಇರ್ತದೆ. ಸೊ ಧನ್ಯವಾದಗಳೊಂದಿಗೆ ನಿಮ್ಮ ಸಂಜನಾ.